ಮೂಡಿಗೆರೆ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಪದಗ್ರಹಣ ಕಾರ್ಯಕ್ರಮ ಅದ್ದೂರಿಯಿಂದ ನಡೆಯಿತು. ಈ ಕಾರ್ಯಕ್ರಮದ ಉಪನ್ಯಾಸ ನೀಡಲು ಆಗಮಿಸಿದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ ಎಂ ಮಹೇಶ್ ಅವರು ಮಾತನಾಡುತ್ತಾ, ಕನ್ನಡ ಬಳಕೆಯಿಂದ ಮಾತ್ರ ಕನ್ನಡ ಉಳಿಸಲು ಸಾಧ್ಯ. ಸಾಹಿತ್ಯ ಕ್ಷೇತ್ರದಲ್ಲಿ ಯುವಜನತೆ ಹೆಚ್ಚು ಆಸಕ್ತರಾಗಬೇಕು, ಆಗ ಮಾತ್ರ ಕನ್ನಡ ಉಳಿಸಲು ಸಾಧ್ಯ ಅಂತ ತಿಳಿಸಿದರು. ನಿಕಟಪೂರ್ವ ಅಧ್ಯಕ್ಷರಾದ ಎಚ್ ಎಂ ಶಾಂತಕುಮಾರ್ ಅವರು ನೂತನ ಅಧ್ಯಕ್ಷರಿಗೆ ಧ್ವಜವನ್ನು ಹಸ್ತಾಂತರಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಡಿಗೆರೆ ತಾಲೂಕಿನ ನೂತನ ಅಧ್ಯಕ್ಷರಾಗಿ ಡಿಕೆ ಲಕ್ಷ್ಮಣಗೌಡರು ಧ್ವಜವನ್ನ ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಮೂಡಿಗೆರೆಯಲ್ಲಿ ತೇಜಸ್ವಿಯವರ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಪಡುತ್ತೇನೆ. ಹಳ್ಳಿ ಹಳ್ಳಿಗಳಲ್ಲಿ ಕನ್ನಡದ ತೇರು ಎಳೆಯಲು ನಮ್ಮ ಪದಾಧಿಕಾರಿಗಳು ಸಿದ್ಧರಿದ್ದಾರೆ ಅಂತ ತಿಳಿಸಿದರು. ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಜಿಲ್ಲಾ ಮಹಿಳಾ ಘಟಕದ ಜಿಲ್ಲಾ ಮಹಿಳಾ ಅಧ್ಯಕ್ಷರು ನಿರ್ಮಲಾ ಮಂಜೇಗೌಡರು, ಜಿಲ್ಲಾ ಪ್ರಧಾನ ಸಂಚಾಲಕರಾದ ಮೊಗಲಮುಖಿ ಗಣೇಶ್, ಜಿಲ್ಲಾ ಕೋಶಾಧ್ಯಕ್ಷರಾದ ಬಿ ಪ್ರಕಾಶ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ಬಕ್ಕಿ ಮಂಜುನಾಥ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Prakash Baki, N K S T four news bureau, Mudigere.
Shanthakumar ಅವರು ಈ ಹಿಂದೆ ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡ್ತಾರೆ, ಮುಖಸ್ತುತಿ ಅಲ್ಲ, ತುಂಬಾ ಚೆನ್ನಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಅವ್ರ ಜೊತೆ ಜೊತೆಯಲ್ಲಿ ಲಕ್ಷ್ಮಣ್ ಗೌಡರು ಕೂಡ ಆ, ಹಿಂದೆ ನಮ್ಮ ಮಂಗಳಮುಖಿ ಗಣೇಶ್ ಅವರು, ಅಲ್ಲಲ್ಲ ಮಗ್ಗಲಮುಖಿ ಗಣೇಶ್, ಮಗ್ಗಲಮುಖಿ ಗಣೇಶಣ್ಣ ಅವ್ರ ಜೊತೆನಲ್ಲಿ ಕಾರ್ಯದರ್ಶಿಗಳಾಗಿ ಜಿಲ್ಲೆಯ ಜೊತೆನಲ್ಲಿ ನಿಕಟವಾದಂಥ ಸಂಪರ್ಕವನ್ನ ನಮ್ಮ ಲಕ್ಷ್ಮಣ್ ಗೌಡರು ಇಟ್ಕೊಂಡು ಬಂದಿದ್ದಾರೆ. ಇವತ್ತು ಹಸ್ತಾಂತರ ಆಗ್ತಾ ಇದೆ ಅಂತಂದ್ರೆ ನನಗೆ ಶಾಂತಕುಮಾರ್ ಅವ್ರ ಮಾತು ಬಹಳ ಪ್ರಿಯ ಆಯ್ತು ನನಗೆ.
ಹಾಗೇನೆ ಈಗ ಮುಂದೆ ನಾನು ಈಗ ಎರಡೂವರೆ ವರ್ಷ ನನ್ನ ಕಾರ್ಯ ಇದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಶಾಂತಕುಮಾರ್ ಹೇಗೆ ಮಾಡಿದರು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು, ಯಾಕಂದ್ರೆ ಒಳ್ಳೆ ಕಾರ್ಯಕ್ರಮಗಳು ಮಾಡಿ ಒಳ್ಳೊಳ್ಳೆ, ಯಾಕಂದ್ರೆ ಸದಸ್ಯತ್ವ ಮಾಡಬೇಕು, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕು. ಸಮ್ಮೇಳನ ಅಂತೂ ಮಾಡೋಲ್ಲ, ಯಾಕಂದ್ರೆ ಸಮ್ಮೇಳನ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಹಾಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ನಾಲ್ಕು ಕಂಬಗಳು ಹೆಗ್ಗಂಬಗಳಾಗಿದ್ದಾವೆ. ಬಣಕಲ್ ಹೋಬಳಿ ಆಗಿರ್ಬೋದು, ಬಾಳೂರು ಹೋಬಳಿ ಆಗಿರ್ಬೋದು, ಕಸಬಾ ಹೋಬಳಿ ಆಗಿರ್ಬೋದು, ಗೋಣಿಬೀಡು ಹೋಬಳಿಗಳನ್ನು ಆಗಲೇ ಆಯ್ಕೆ ಮಾಡಿದ್ದೀವಿ. ಅವರು ಹೇಗೆ ನನಗೆ ಬೆನ್ನು ತಟ್ಟಿ ನಾಲ್ಕು ಕಂಬಗಳು, ನಿಜ ನನಗೆ ನಾಲ್ಕು ಕಂಬಗಳು ಸ್ಥಿರ.
ನನ್ನ ನೋಡಿ ನಕ್ಕಳು, ಆಕಸ್ಮಿಕವಾಗಿ ಸಿಕ್ಕಳು, ನನ್ನ ನೋಡಿ ನಕ್ಕಳು, ನಮಗೀಗ ಎರಡು ಮಕ್ಕಳು ಅಂತ. ಬಹುಶಃ ಇಡೀ ಮೂರು ಸಾಲಲ್ಲಿ ಎಂತ ಅದ್ಭುತವಾದಂತ ಒಂದು ಬದುಕಿನ ಚಿತ್ರಣವನ್ನು ಕಟ್ಟಿಕೊಡ್ತಾರೆ ಅಂತಕ್ಕಂಥದ್ದು ನೋಡು. ಮತ್ತೊಂದು ಕಡೆ ಹೇಳ್ತಾರೆ, ನಮ್ಮ ಮನೆಯಲ್ಲಿ ಮಿಕ್ಸಿ ಇಲ್ಲ, ನಮ್ಮ ಮನೆಯಲ್ಲಿ ಗ್ರೈಂಡರ್ ಇಲ್ಲ, ನಮ್ಮ ಮನೆಯಲ್ಲಿ ಮಿಕ್ಸಿ ಇಲ್ಲ, ನಮ್ಮ ಮನೆಯಲ್ಲಿ ಗ್ರೈಂಡರ್ ಇಲ್ಲ, ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಇಲ್ಲ, ಆದರೂ ನನ್ನವಳು ಗೊಣಗುವುದಿಲ್ಲ, ಆದರೂ ನನ್ನವಳು ಗೊಣಗುವುದಿಲ್ಲ, ಏಕೆಂದರೆ ನಾನಿದ್ದೇನಲ್ಲ.
ಇದು ದುಂಡಿರಾಜ್ ಅವರ ಹಾಸ್ಯ. ಇಂತಹ ಹಾಸ್ಯ.